ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮನೆ ಹುಡುಗಿ ಮಾತಾಡ್ತಾ ಇರೋದು. ಎಲ್ಲಿ ಪ್ಲೇಸಸ್ ಅಂತ ನೋಡ್ತಾ ಇದ್ದೀರಾ? ಎಸ್, ನಾನು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀನಿ. ಫ್ರೆಂಡ್ಸ್ ಎಲ್ಲ ಸೇರಿ ಟ್ರಿಪ್ ಪ್ಲ್ಯಾನ್ ಮಾಡಿದರು. ಸೊ ಇದು ಒಂದು ಮಂತಿಂದ ಪ್ಲ್ಯಾನ್ ಆಗಿತ್ತು. ಓಕೆ ಅಂತ ಹೇಳಿ ಚಿಕ್ಕಮಂಗ್ಳೂರಿಗೆ ನಾನು ಬಂದಿದ್ದೀನಿ. ನಾನು ಕೂಡ ಯಾವಾಗಲೂ ನೋಡೇ ಇರಲಿಲ್ಲ ಪ್ಲೇಸ್ನ. ಸೊ ನಾನು ಹೋಗಲೇಬೇಕು ಅಂತ ಹೇಳಿ ಬಂದೆ. ಇವಾಗ ನಾನು ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ನೀವು ನೋಡ್ತಾ ಇರಿ. ಹಾಗೆಯೇ ಮೊದಲೇ ನಾನು ವೀಡಿಯೋ ಮಾಡೋವಾಗಲೇ ವಾಯ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಫ್ರೆಂಡ್ಸ್ ಎಲ್ಲ ಸಾಂಗೆಲ್ಲ ಕೇಳ್ತಾ ಇದ್ರಲ್ಲ, ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಸೊ ವೀಡಿಯೋ ಆದಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ನನ್ನ ಪೇಜ್ನ ಫಾಲೋ ಮಾಡೋದಂತೂ ಮರಿಲೇಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನೋಡಿ ಹೇಗಿದೆ ಪ್ಲೇಸಸ್ ಅಂತ. ವಾ, ಸಖತ್ತಾಗಿತ್ತು ಕಣ್ರಿ ಮಾತ್ರ ಪ್ಲೇಸಸ್ ಎಲ್ಲ. ಸೊ ನಾನು ಫಸ್ಟ್ ಟೈಮ್ ನೋಡಿದ್ದೆಲ್ಲ ತುಂಬಾ ಚೆನ್ನಾಗಿತ್ತು. ಇವಾಗ ನಾವು ಮುಳ್ಳಯ್ಯನಗಿರಿಗೆ ಹೋಗ್ತಾ ಇದ್ದೀವಿ. ಅಲ್ಲಂತೂ ಹಿಮ ಅಂತೂ ವಾವ್ ಸೂಪರು. ಅದು ಬೆಟ್ಟದ ತುದಿಲಿ ಇರೋದ್ರಿಂದ ಇಲ್ಲಿ ಕೆಳಗಡೆ ಎಷ್ಟೇ ಬಿಸಿಲಿದ್ರೂ ಅಲ್ಲಿ ಹೋಗ್ತಿದ್ದಂಗೆ ಮಂಜು ತುಂಬಾ ಆವರಿಸ್ಕೊಂಡಿತ್ತು. ಒಬ್ರ ಮುಖ ಒಬ್ಬರು ಕಾಣದೇ ಇರೋಷ್ಟು ಮಂಜಿತ್ತು, ಅಷ್ಟೊಂದು ಮಂಜಿತ್ತು. ಗಾಡೀಲಿ ಹೋಗುವಾಗಲೂ ಅಷ್ಟೇ ಕಾಣಿಸ್ತಾನೆ ಇರಲಿಲ್ಲ ರೋಡು, ಅಷ್ಟು ಮಂಜಿದೆ ಮಾತ್ರ. ತುಂಬಾ ಚೆನ್ನಾಗಿದೆ ಪ್ಲೇಸಸ್ ಕೂಡ. ಸೊ ನೀವು ಪ್ಲೇಸಸ್ನ ಹೀಗೆ ನೋಡ್ತಾ ಇದ್ದರೆ ಎಂಜಾಯ್ ಮಾಡ್ತಾ ಇರಿ. ತುಂಬಾ ಚೆನ್ನಾಗಿತ್ತು. ಹೋಗ್ತಾ ಇದ್ದೀವಿ ನೋಡಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಸಾಂಗ್ ಎಲ್ಲ ಕೇಳ್ತಾ ಇದ್ದಾರೆ. ಸೊ ನಾನು ಡಿಸ್ಟರ್ಬ್ ಆಗಬಾರ್ದು ಅಂತ ಹಾಗೆ ಒಂದೊಂದು ಸಣ್ಣ ಸಣ್ಣ ಕ್ಲಿಪ್ ವೀಡಿಯೋ ಮಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಪೇಜ್ನ ಫಾಲೋ ಮಾಡೋದಂತೂ ಮರಿಬೇಡಿ, ಲೈಕ್ ಮಾಡೋದಂತೂ ಮರಿಲೇಬೇಡಿ. ನೋಡಿ ಹೇಗಿದೆ, ಇಲ್ಲೆಲ್ಲ ಎಷ್ಟೊಂದು ಬಿಸಿಲಿದೆ ನೋಡಿ. ಹಾಗೆ ಅಲ್ಲಿ ಮೇಲೆ ಹೋಗ್ತಾ ಇದ್ರೆ ನಿಜ ಬಿಸಿಲೇ ಇರಲ್ಲ ಇಲ್ಲೆಲ್ಲ. ನೋಡ್ತಾ ಇರಿ ಹಾಗೆಯೇ ಹೇಗೆಲ್ಲ ಇದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ಮುಳ್ಳಯ್ಯನಗಿರಿ. ಮತ್ತು ಬಾಬಾ ಬುಡನ್ಗಿರಿಗೆ ಹೋಗಬೇಕು, ಅದಾದಮೇಲೆ ಜರಿಫಾಲ್ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಈ ಮೂರು ಪ್ಲೇಸಸ್ನ ಕವರ್ ಮಾಡಿದ್ದೀನಿ ಟುಡೇ ಮಾತ್ರ. ಮೂರು ಪ್ಲೇಸಸ್ದು ವಿಡಿಯೋ ಹಾಕ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ನಾವೆಲ್ಲ ಹೋಗ್ತಿದ್ದೀವಿ ಅಂತ ವಿಡಿಯೋ ಹಾಕ್ತೀನಿ. ಸೊ ನೋಡಿ ಹೇಗಿದೆ ಪ್ಲೇಸು ಅಂತ, ತುಂಬಾ ಚೆನ್ನಾಗಿದೆ ಅಲ್ವಾ? ನನಗೆ ಮಾತ್ರ ಪ್ಲೇಸ್ ತುಂಬಾ ಇಷ್ಟ ಆಯಿತು. ನೀವು ಎಲ್ಲರೂ ಹೋಗಿರ್ತೀರ. ನೋಡಿ ಸ್ಟಾರ್ಟ್ ಆಯಿತು ಹಿಮ ಆವಾಗಲೇ. ಹೋಗಿ ಯಾರೆಲ್ಲ ಹೋಗಿಲ್ಲ ಅಂತಂದರೆ ಒಂದು ಸಲ ಹೋಗಿ ವಿಸಿಟ್ ಮಾಡಿ. ಆ್ಯಕ್ಚುಲಿ ಇದು ಸೀಸನ್ ಟೈಮಲ್ಲಿ ಅಲ್ವಂತೆ, ಇದು ಸೀಸನ್ ಟೈಮಲ್ಲಿ ಹೋದರೆ ಇನ್ನೂ ತುಂಬ ಹಿಮ ಇರುತ್ತಂತೆ, ಮಳೆ ಅಂತೂ ಬರ್ತಾನೆ ಇರುತ್ತಂತೆ. ಹೆವಿ ಚೆನ್ನಾಗಿರುತ್ತೆ ಹಿಮ ಆದರೆ ಅಲ್ವಾ. ಫಾಗ್ ನೋಡಿ ಎಷ್ಟು ಚೆನ್ನಾಗಿದೆ. ಮುಂಜಾನೆಯ ಮಂಜು ನೋಡಿ, ಅಲ್ಲಿ ನಾನು ಚಳಿ ತಡೆಯೋಕ್ಕಾಗ್ದೇ ಹೇಗೆ ಹೋಗ್ತಾ ಇದ್ದೀನಿ ಅಂತ. ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಕೂಡ.
ಸಕ್ಕತ್ತಾಗಿದೆ ಕಣ್ರಿ. ಬೆಟ್ಟದ ತುದಿ ಹತ್ತಕ್ಕಾಗ್ತಾಯಿಲ್ಲ ನನ್ನ ಕೈಲಂತೂ. ಇದು ಮೆಟ್ಲು ಹತ್ತೋದು ಸ್ಟಾಪ್ ಮಾಡೋದು, ಹತ್ತೋದು ಸ್ಟಾಪ್ ಮಾಡೋದು ಮಾಡ್ತಾಯಿದ್ದೆ. ಇಳಿಯೋ ಈಸಿ. ಎಷ್ಟು ಬೇಗ ಬೆಟ್ಟ ಹತ್ತಕ್ಕಾಗ್ದೇ ಒದ್ದಾಡ್ತಿರ್ತೀವೋ ಅಷ್ಟು ಬೇಗ ಮಾತ್ರ ಇಳಿತೀವಿ. ಇಲ್ಲಿ ಮಾತ್ರ ಬಿಸಿ ಬಿಸಿ ಬಜ್ಜಿ ಮತ್ತು ಮ್ಯಾಗಿ, ಕಾಫಿ ಎಲ್ಲ ಫೇಮಸ್ ಆಗಿಬಿಡುತ್ತೆ. ಆದರೆ ಕಾಸ್ಟ್ಲಿ ಕಣಪ್ಪ ಇಲ್ಲಿ ಮಾತ್ರ. ನಾನು ಮ್ಯಾಗಿ ಟ್ರೈ ಮಾಡಿದೆ, ತುಂಬಾ ಟೇಸ್ಟ್ ಚೆನ್ನಾಗಿತ್ತು. ನೋಡಿ ಮಾತ್ರ ಅಲ್ಲಿಂದ ಇಳ್ದು ಬಂದ ತಕ್ಷಣ ಇಲ್ಲಿ ಅರ್ಲಿ ಮಾರ್ನಿಂಗೇ ಸ್ಟಾರ್ಟ್ ಆಗಿರುತ್ತೆ. ತಿಂದೆ ಕೂಡ ಯಾರೂ ಹೋಗಲ್ಲ. ಬಜ್ಜಿ, ಮ್ಯಾಗಿ ಮತ್ತು ತಿಂಡಿಸೆಲ್ಲ ಇದ್ದೇ ಇರುತ್ತೆ. ಚೆನ್ನಾಗಿತ್ತು ಮ್ಯಾಗಿ ಮಾತ್ರ ಸೂಪರಾಗಾಯಿತು. ಇದನ್ನೆಲ್ಲ ತಿಂದ್ಕೊಂಡು ಇವಾಗ ಸೊ ಇವಾಗ ಬಾಬಾ ಬುಡನ್ಗಿರಿ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ. ಅಲ್ಲೂ ಕೂಡ ಸೇಮ್ ಇದೆ, ಆದರೆ ಇಲ್ಲಿ ಸ್ವಲ್ಪ ಮೆಟ್ಲಿದೆ, ಅಲ್ಲೆಲ್ಲ ಮೆಟ್ಲೆಲ್ಲ ಇಲ್ಲ. ಅಲ್ಲೆಲ್ಲ ಅದೇ ಜೀಪಿಂದ ಕರ್ಕೊಂಡು ಹೋಗ್ತಾರೆ, ಕಾರಲ್ಲೆಲ್ಲ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ನಾವು ಅಲ್ಲಿ ಮೇಲ್ ಬೆಟ್ಟದ ತುದಿಲೆಲ್ಲ ಹೋಗಲಿಲ್ಲ. ಹಾಗೆ ನೋಡಿಕೊಂಡು ಬಿಸಿಲಲ್ಲಿ ಹಾಗೆ ಒಂದು ಸ್ವಲ್ಪ ರೀಲ್ಸು ಹಾಗೆ ವಿಡಿಯೋಸ್ ಎಲ್ಲ ಮಾಡಿಕೊಂಡು ಇನ್ನು ನೆಕ್ಸ್ಟು ಫಾಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಜರಿ ಫಾಲ್ಗೆ ಹೋಗಬೇಕು. ಅಲ್ಲೂ ಕೂಡ ಸಿಕ್ಸ್ ಮೆಂಬರ್ಸು ಏಯ್ಟ್ ಮೆಂಬರ್ಸ್ ಅಂತೆಲ್ಲ ಇರ್ತಾರೆ. ಅದಕ್ಕೆಲ್ಲ ರೇಟ್ ಇರುತ್ತೆ, ಏಯ್ಟ್ ಹಂಡ್ರೆಡು ನೈನ್ ಹಂಡ್ರೆಡ್ ಹಾಗೆಲ್ಲ ಇರುತ್ತೆ. ಸೊ ನಾವು ಹಾಗೇನೆ ಏಯ್ಟ್ ಹಂಡ್ರೆಡ್ ಕೊಟ್ವಿ. ಜೀಪಲ್ಲಿ ಹೋಗಿ ಅಲ್ಲಿ ನೀರಲ್ಲೆಲ್ಲ ಆಟ ಆಡಿಕೊಂಡು ಜಸ್ಟ್ ಮುಗಿಸಿ ಮತ್ತು ನಾವು ಹೋಮ್ ಸ್ಟೇಗೆ ಹೋಗಬೇಕು. ನೋಡಿ ಹೇಗೆಲ್ಲ ಇದೆ ಪ್ಲೇಸು, ತುಂಬಾ ಚೆನ್ನಾಗಿದೆ ಅಲ್ವಾ? ನನಗಂತೂ ಈ ಪ್ಲೇಸ್ ಸಖತ್ ಇಷ್ಟ ಆಯಿತು. ಬಟ್ ಇಲ್ಲಿ ಜನ ಜೀವನ ನೆನೆಸ್ಕೊಂಡ್ರೆ ಸೂಪರ್ ಅನಿಸುತ್ತೆ. ಬಟ್ ನಮ್ಮಲ್ಲಿದು ವೆದರ್ನ ನೆನೆಸ್ಕೊಂಡು ಇಲ್ಲಿಗೆ ಬಂದರೆ ಒಂದು ಸ್ವಲ್ಪ ದಿವಸ ಏನೋ ಒಂಥರ ಚೇಂಜಸ್ ಇರುತ್ತೆ, ಮತ್ತು ಅದೇ ಥರ ಬೇಕು ಅನಿಸುತ್ತೆ ಲೈಫ್ ಸ್ಟೈಲು. ಬಟ್ ಇಲ್ಲಿ ಮಾತ್ರ ಜನಗಳು ಬೆಟ್ಟದಲ್ಲೆಲ್ಲ ಮನೆ ಮಾಡ್ಕೊಂಡು ಹೇಗೆಲ್ಲ ಇದ್ದಾರೆ ಅಂದರೆ ವಾವ್ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ ಪ್ಲೇಸ್ ಕೂಡ. ನೀವು ಬಂದು ವಿಸಿಟ್ ಕೊಡಿ. ನೋಡಿ ತುಂಬಾ ಚೆನ್ನಾಗಿದೆ ಪ್ಲೇಸು. ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದಂತೂ ಮರಿಬೇಡಿ. ಹೋಗ್ತಾ ಇದ್ದೀವಿ ನೋಡಿ, ನಿಯರ್ ತಲುಪಿದ್ದೀವಿ. ತುಂಬ ಹೆವಿ ಘಾಟ್ ಸೆಕ್ಷನಪ್ಪ. ನನ್ನ ಕೈಲಂತೂ ಕುತ್ಕೊಂಡು ವಿಡಿಯೋ ಮಾಡುವಾಗ ತಲೆ ಸುತ್ತ ಬರೋದು, ವಾಮಿಟ್ ಬರೋ ಥರ ಆಗ್ತಾಯಿತ್ತು. ನನಗೆ ಆ್ಯಕ್ಚುಲಿ ಗಾಡಿಯೆಲ್ಲ ಹೋಗುವಾಗ ಫೋನೆಲ್ಲ ನೋಡೋಕ್ಕಾಗಲ್ಲ, ಹಾಗೂ ವಿಡಿಯೋ ಮಾಡ್ತಾಯಿದ್ದೆ. ನೋಡಿ ಹೇಗಿದೆ ರೋಡು ಅಂತ, ಚೆನ್ನಾಗಿದೆ ಮಾತ್ರ. ನೀವು ಬನ್ನಿ ಒಂದ್ಸಲ, ಮರಿದೇನೆ. ಸಖತ್ತಾಗಿದೆ ಪ್ಲೇಸ್ ಕೂಡ. ಅಲ್ಲೂ ಸೇಮೇ ಫಾಗೇ ಇದೆ, ಆದರೆ ನಾವು ಅಷ್ಟೆಲ್ಲ ಅದ್ರ ಮೇಲೆ ಹೋಗಲಿಲ್ಲ. ಕೆಳಗಡೆನೇ ಜಸ್ಟ್ ರೀಲ್ಸು ಮಾಡ್ಕೊಂಡು ಫೋಟೋಸ್ ಎಲ್ಲ ತೊಗೊಂಡು ಬಂದ್ವಿ. ಚೆನ್ನಾಗಿದೆ ಒಟ್ಟಿನಲ್ಲಿ. ನೋಡಿ ಇವಾಗ ಹೋಗ್ತಾ ಇದ್ದೀವಿ.
ತುಂಬ ದೂರ ಆದರೆ. ಅಲ್ಲಿಂದ ಇಲ್ಲಿಗೆ ಜಸ್ಟ್ ಇಪ್ಪತ್ತು ಕಿಲೋಮೀಟ್ರ್ ಏನೋ ಹೇಳಿದ್ರು. ಇಪ್ಪತ್ತು ಕಿಲೋಮೀಟ್ರ್ ಅಂದರೂ ಬಂದರು ನೋಡಿ ಎಷ್ಟು ದೂರನೇ ಇದೆ. ಮುಳ್ಳಯ್ಯನಗಿರಿಯಿಂದ ಬಾಬಾ ಬುಡನ್ಗಿರಿಗೆ ಇಪ್ಪತ್ತು ಕಿಲೋಮೀಟ್ರ್ ಇದೆ. ನೋಡಿ ಅಲ್ಲಿ, ವಾವ್, ಸಕ್ಕತ್ತಾಗಿದೆ ಅಲ್ವಾ? ಮೋಡ ಮಾತ್ರ ಹಿಮದ ಜೊತೆ ಮಿಕ್ಸ್ ಆದಂಗೆ ಹೆಂಗೆ ಕಾಣಿಸ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ, ಸೂಪರಾಗಿದೆ ಪ್ಲೇಸ್ ಕೂಡ. ನೀವು ಒಂದ್ಸಲ ವಿಸಿಟ್ ಮಾಡಿ ಮರೀದಾನೆ ಬನ್ನಿ, ಚೆನ್ನಾಗಿದೆ ಪ್ಲೇಸ್ ಮಾತ್ರ. ನೇಚರ್ನ ಎಂಜಾಯ್ ಮಾಡೋಕ್ಕೆ ಇದು ಪ್ಲೇಸ್ ಮಾತ್ರ ಬೆಸ್ಟ್ ಅಂತ ಅನ್ಕೋತೀನಿ ನಾನು. ತುಂಬಾ ಚೆನ್ನಾಗಿದೆ. ಇವಾಗ ನೋಡಿ ಜೀಪಲ್ಲಿ ಹೋಗ್ತಾ ಇದ್ದೀವಿ ಜರಿ ಫಾಲ್ಸ್ಗೆ. ಜರಿ ಫಾಲ್ಸ್ಗೆ ಹೋಗಿ ನೀರಲ್ಲೆಲ್ಲ ಆಟ ಆಡಿಕೊಂಡು ಜಸ್ಟು ಅಲ್ಲಂತೂ ನೀರಲ್ಲಂತೂ ಬಟ್ಟೆ ಬೇರೆ ತೊಗೊಂಡೋಗ್ದೆ, ನೀರಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಕೋಲ್ಡ್ ಬೇರೆ ಆಗೋಯ್ತು. ಚೆನ್ನಾಗಿದೆ ಪ್ಲೇಸ್ ಮಾತ್ರ ನೋಡಿ. ಅಲ್ಲಿ ಪ್ಲೇಸಿಗೆ ಮಾತ್ರ ನಾವು ಕಾರಲ್ಲಿ ಹೋಗೋಕ್ಕಾಗಲ್ಲ, ಅವ್ರು ಜೀಪಲ್ಲೇ ಹೋಗಬೇಕು. ಯಪ್ಪ, ತುಂಬಾ ಇದೆ ಮಣ್ಣದು, ಕಷ್ಟ ಹೋಗೋಕ್ಕೆ ನಮ್ಮ ಕಾರ್ಗೆ. ಆ ಜೀಪಲ್ಲಿ ಅದು ಹೆಂಗೆ ಓಡಿಸ್ತಾ ಇದ್ರು ಅನ್ನಿಸ್ಬಿಡುತ್ತೆ ನನಗಂತೂ.
ಒಟ್ಟಿನಲ್ಲಿ ಆ ರೋಡಲ್ಲಿ ಹೋಗೋ ತನಕನೇ ಮೈಕೈ ನೋವು ಬಂದುಬಿಡುತ್ತೆ, ಅಷ್ಟು ಮಣ್ಣಿದೆ. ಇವಾಗ ಬಂದೆ ನೋಡಿ ಜರಿ ಫಾಲ್ ಹತ್ರ.
ಚೆನ್ನಾಗಿದೆ ಒಟ್ನಾಗ ಪ್ಲೇಸ್.
ಇದೆ ನೋಡಿ ಆ ಜರಿ ಫಾಲು. ಇವಾಗ ನಾನು ನೀರಲ್ಲೆಲ್ಲ ಆಟ ಆಡಿಕೊಂಡು ಹಾಗೆ ಈ ವೆದರ್ಗೆ ಐಸ್ ಕ್ರೀಮ್ ತಿನ್ಕೊಂಡು ಹೋಗ್ತೀನಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಹಾಗೆ ನನ್ನ ಪೇಜ್ನ ಯಾರೆಲ್ಲ ಫಾಲೋ ಮಾಡಿಲ್ವೋ ದಯವಿಟ್ಟು ಈಗಲೇ ಹೋಗಿ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. Thank you all, bye, take care.